ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ. ರುದ್ರದೇವಂ ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾವಲ್ಲಭ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಭೂತಭವ್ಯಭವನ್ನಾಥಃ ಪವನಃ ಪಾವನೋ ಅನಲಃ ಕಾಮಃ ಕಾಮಕೃತ್ ಕಾಂತಃ ಕಾಮಃ ಕಾಮಪ್ರದಃ ಪ್ರಭುಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಿನ್ನೆ ದಿನ ನಾವು ಅನಲಹ ಎಂಬುವಂತಹ ಭಗವನ್ ನಾಮವನ್ನು ಹೇಳ್ಕೊಳ್ತಾ, ತಡೆಯುವಿಕೆ ಇಲ್ಲದವನು ಅಂದರೆ ನಿರೋಧ ಇಲ್ಲದೆ ಇರುವವನು. ಭಗವಂತನನ್ನು ನಿರೋಧ ಮಾಡಲಿಕ್ಕೆ, ಅಡ್ಡಿ ಮಾಡಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಅನಿರುದ್ಧ ಅಂತ ಅವನ ಹೆಸರು. ಆದ ಕಾರಣ ಅವನಿಗೆ ನ ವಿದ್ಯತೆ ಅಲಂ ವಾರಣಂ ಯಸ್ಯ ಸೌ ಅನಲಹ, ಯಾವನಿಗಾದರೆ ನಿರೋಧ ಎಂಬುದು ಇಲ್ಲವೋ ಅವನು ಅನಲಹ ಅಂಥೇಳಿ. ಇನ್ನು ಅಲಂ ಜಗತ್ ಸೃಷ್ಟ್ಯಾದೌ ಪರ್ಯಾಪ್ತ ವಿಷಯಿಣೀಭೂತ ಬುದ್ಧಿರ್ನ ವಿದ್ಯತೆ ಯಸ್ಯ ಸಹ ಅನಲಹ.
ಈ ಜಗತ್ ಸೃಷ್ಟಿಯಾದ ವಿಷಯಗಳಲ್ಲಿ ಅವನಿಗೆ ಸಾಕು ಎಂಬ ಬುದ್ಧಿ ಇಲ್ಲದೆ ಇರುವವನಾದ ಕಾರಣ ಅವನಿಗೆ ಅನಲಹ ಅಂತ. ನೋಡ್ರಿ, ಇವಾಗ ಓಂ ಜನ್ಮಾದ್ಯಸ್ಯ ಯತಃ ಓಂ ಎಂಬುವಂತಹ ಸೂತ್ರ ಏನು ಹೇಳ್ತಾ ಇದೆ? ಅಸ್ಯ ಈ ಜಗತ್ತಿನ ಜನ್ಮಾದಿ, ಆದಿಶಬ್ದದಿಂದ ಜನ್ಮ ಅಂದರೆ ಸೃಷ್ಟಿ, ಆದಿಶಬ್ದದಿಂದ ಸ್ಥಿತಿ ಸಂಹಾರ ನಿಯಮನ ಬಂಧ ಜ್ಞಾನ ಅಜ್ಞಾನ ಮೋಕ್ಷ ಎಂಬ ಒಟ್ಟು ಈ 8 ಕಾರ್ಯಗಳು ಯಾವನು ಮಾಡ್ತಾನೋ, ಯಾವನಿಗೆ ಇದೆಯೋ ಅವನು ಪ್ರಭು, ಅವನೇ ಭಗವಂತ ಅಂತ ಸೂತ್ರ ಹೇಳ್ತಾ ಇದೆ. ಈ ಜಗತ್ ಸೃಷ್ಟಿಯಾದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ನಿಯಮನ ಬಂಧ ಜ್ಞಾನ ಅಜ್ಞಾನ ಮೋಕ್ಷ ಎಂಬ ಈ 8 ವಿಷಯಗಳಲ್ಲಿ ಭಗವಂತನಿಗೆ ಇನ್ನು ಸಾಕಪ್ಪ, ಇನ್ನು ಏನು ಸೃಷ್ಟಿ ಮಾಡ್ತೇವೆ, ಇನ್ನು ಏನು ಇವರಿಗೆ ಸಂಸಾರವನ್ನು ಹಾಕ್ತೇವೆ, ಮೋಕ್ಷವನ್ನು ಕೊಡ್ತೇವೆ ಅಂತ ಏನ ಭಗವಂತನಿಗೆ ಅಲಂ ಬುದ್ಧಿ, ಈ ಸಾಕು ಎಂಬ ಬುದ್ಧಿ ಇಲ್ಲದೇ ಇರುವವನು ಅಲಂ ಜಗತ್ ಸೃಷ್ಟಿಯಾದವು ಪರ್ಯಾಪ್ತ ವಿಷಯಿಣೀಭೂತ ಬುದ್ಧಿ ನ ವಿದ್ಯತೆ. ಈ ಜಗತ್ತಿನ ಸೃಷ್ಟಿಯಾದಿ ವಿಷಯಗಳಲ್ಲಿ ಇನ್ನು ಸಾಕು, ಇನ್ನು ಸೃಷ್ಟಿ ಮಾಡಿದ್ದು ಸಾಕು ಎಂಬುವಂತಹ ಈ ಅಲಂ ಬುದ್ಧಿ ಯಾವನಿಗೆ ಇಲ್ಲವೋ ಅವನು ಅನಲ ಶಬ್ದ ವಾಚ್ಯನು, ಅನಲ ನಾಮಕನು ಅಂತ. ಇದು ಈ ವಿಷಯ ಬಹಳ ಇದರಲ್ಲಿ ಶಾಸ್ತ್ರದ ಒಂದು ತತ್ವ ಅಡಗಿದೆ. ಭಗವಂತ ಅವನಿಗ ಏನಾದರೂ ಇವನ್ನ ಸೃಷ್ಟಿ ಮಾಡೋದು ಬೇಡ, ಇನ್ನು ಈ ಪಾಲನೆ ಮಾಡೋದು ಬೇಡ, ಈ ಜಗತ್ತಿನ ಪಾಲನೆ ನಂಗೆ ಸಾಕು, ನಾನಿನ್ನು ಮಾಡಲ್ಲ ಅಂತ ಅನ್ಕೊಂಡ್ಬಿಟ್ರೆ ನಮ್ಮ ಗತಿ ಏನಾಗಬೇಕು? ಭಗವಂತನೇ ಪೋಷಕನು, ಸೃಷ್ಟಿಕರ್ತನು, ಎಲ್ಲ ಅವನೇ. ಅವನೇನಾದರೂ ನಂಗೆ ಬೇಡ ಅಂತ ಅವನೇನಾದ್ರು ಸುಮ್ಮನೆ ಆಗಿಬಿಟ್ಟ ಅಂದರೆ ಗತಿ ಏನಾಗಬೇಕು? ನಮ್ಮ ಮನೆಯಲ್ಲಿ ಯಜಮಾನ, ದುಡ್ಡು ಸಂಪಾದನೆ ಮಾಡೋ ಯಜಮಾನ ಏನಾದರೂ ನಂಗಿನ್ನು ಸಾಕಾಗಿದೆ ಅಂತ ಅವನು ರಿಟೈರ್ಮೆಂಟ್ ತೊಗೊಂಡ್ಬಿಟ್ರೆ ಅವನು ಉದ್ಯೋಗದಿಂದ ರಿಟೈರ್ಮೆಂಟ್ ತೊಗೊತಾನಷ್ಟೇ. ಮನೆ ಯಜಮಾನ ಮನೆ ನಡೆಸೋದರೊಳಗೆ ರಿಟೈರ್ಮೆಂಟ್ ತೊಗೊಂಬೋದಿಲ್ಲ. ಆ ರಿಟೈರ್ಮೆಂಟ್ ಬೆನಿಫಿಟ್ಸ್ ಬಂದ ಹಣದಿಂದ ಮನೆ ನಡೆಸ್ತಾನೆ. ಅಲ್ಲಿ ಉದ್ಯೋಗಕ್ಕೆ ರಿಟೈರ್ಮೆಂಟೇ ಹೊರತು ಅವನ ಮನೆ ಯಜಮಾನಿಕೆಗೆ ಇರೋದಿಲ್ಲ. ಹಾಗೆ ಇಲ್ಲಿ ಭಗವಂತ ಹಾಗೇನಾದರೂ ಅಂದ್ಕೊಂಡ ಅಂದರೆ ನಮ್ಮ ಗತಿ ಏನಾಗಬೇಕು? ಅದೇ ಆದ ಕಾರಣ ಅವನು ಕರುಣಾ ಸಮುದ್ರ. ಆದ ಕಾರಣ ಈ ಜಗತ್ತಿನಲ್ಲಿ, ಈ ವಿಶ್ವದಲ್ಲಿರುವ ಅನಂತಾನಂತ ಜೀವರಾಶಿಗಳೆಲ್ಲರೂ ಕೂಡ ಅವರವರು ಅವರವರ ಗತಿಗಳನ್ನು ಸೇರಬೇಕು.
ತ್ರಿವಿಧ ಜೀವರಾಶಿಗಳು, ಸಾತ್ವಿಕ ರಾಜಸ ತಾಮಸ ಜೀವರಾಶಿಗಳು. ವಿವಿಧ ಭೋಗಗಳೀವ ಇಹಪರಂಗಳಲ್ಲಿ ತ್ರಿವಿಧ ಚೇತನಕ್ಕೆ. ಅಂದರೆ ಸಾತ್ವಿಕರಿಗೆ ಮುಕ್ತಿ, ರಾಜಸರಿಗೆ ಸಾಂತಾನಿಕ ಲೋಕ ಅಂದರೆ ನಿತ್ಯ ಸಂಸಾರ, ತಾಮಸರಿಗೆ ಅಂಧನ್ ತಮಸ್ಸು. ಈ ಜೀವರೆಲ್ಲರೂ ಅಸೃಜ್ಯ ಸ್ಥಿತಿಯಲ್ಲಿ ಹಾಗೇ ಇದ್ದರೆ ಅವರವರು ಅವರವರ ಗತಿಗಳನ್ನು ಸೇರಬೇಕು. ಇವರು ಅಸ್ವತಂತ್ರರು, ಇವ್ರಿಗೇನು ಕೈಲಾಗಲ್ಲ. ಆದ ಕಾರಣ ಭಗವಂತ ಏನು ಮಾಡ್ತಾನೆ, ಈ ಜೀವರನ್ನು ಸೃಷ್ಟಿಗೆ ತಂದು ಅಂದರೆ ಸಂಸಾರದಲ್ಲಿ ಹಾಕಿ, ಅಂದರೆ ಅವ್ರನ್ನ ಆ್ಯಕ್ಟಿವೇಟ್ ಮಾಡಿ ಯಾರ್ಯಾರು ಅವರವರ ಗತಿಗಳನ್ನು ಸೇರಲಿಕ್ಕೆ ಬೇಕಾದಂತಹ ಒಂದು ಸಿನೇರಿಯೋ, ಒಂದು ಸಾಧನಾ ಸ್ಥಳ, ಒಂದು ಪ್ಲೇ ಗ್ರೌಂಡು ಎಲ್ಲ ರೆಡಿ ಮಾಡಿ ಕೊಡ್ತಾನೆ ಭಗವಂತ. ಅವನೇ ಮತ್ತು ಜೀವರಲ್ಲಿ ಇದ್ದು ಸಾತ್ವಿಕ ರಾಜಸ ತಾಮಸ ಜೀವರ ಅವರವರ ಸ್ವರೂಪ ಯೋಗ್ಯತೆಗೆ ಅನುಗುಣವಾಗಿ, ಅವರ ಗುಣಕ್ಕೆ ಅನುಗುಣವಾಗಿ ಅವರಲ್ಲಿ ಬಿಂಬರೂಪಿಯಾಗಿದ್ದು ಸಾಧನೆ ಮಾಡಿ ಮಾಡಿಸಿ ಅವರವರ ಗತಿಗಳನ್ನು ಸೇರಿಸ್ತಾನೆ. ಹಾಗೆ ಮಾಡದೇ ಇದ್ದರೆ ನಾವಿಲ್ಲೇ ಇರ್ತೀವಷ್ಟೇ, ಎಲ್ಲಿಗೆ ಹೋಗೋದೇ ಇಲ್ಲ. ಅದು ಭಗವಂತ ನಮ್ಮ ಮೇಲೆ, ಜೀವರ ಮೇಲೆ ತೋರಿಸುವಂತಹ ಕರುಣೆ, ಅದು ಅವನ ಒಂದು ವಾತ್ಸಲ್ಯ. ಆ ವಿಷಯದಲ್ಲಿ ಅವನಿಗೆ ಸಾಕು ಅಂತ ಅನಿಸೋದೇ ಇಲ್ಲ, ಅವನಿಗೆ ಅಲಂಬುದ್ಧಿ ಎಂಬುದಿಲ್ಲ. ಆದ ಕಾರಣ ಅವನಿಗೆ ಅನಲಹ ಅಂತ ಹೆಸರು. ಇದೇ ಭಗವಂತ ಬ್ರಹ್ಮನನ್ನು ಸೃಷ್ಟಿ ಮಾಡದೇ ಇದ್ದರೆ, ಆ ಬ್ರಹ್ಮನನ್ನು ಸೃಷ್ಟಿ ಮಾಡದೇ ಇದ್ದರೆ, ಬ್ರಹ್ಮ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡದೇ ಇದ್ದರೆ, ಹೀಗೆ ನೋಡ್ತಾ ಹೋದರೆ ಆ ಭಗವಂತ ಅವನಿಗೆ ಯಾವ ವಿಷಯದಲ್ಲೂ ಈ ಜಗತ್ತಿನ ಮೇಲೆ, ಜಗತ್ತಿನಲ್ಲಿರುವ ಚರಾಚರಾತ್ಮಕವಾದ ಜಡ ಪದಾರ್ಥಗಳ ಮೇಲೂ ಮತ್ತು ಜೀವ ಚೇತನ ಪದಾರ್ಥಗಳ ಮೇಲೂ ಅವನಿಗೆ ಎಷ್ಟು ಕರುಣೆ ಇದೆ. ಹೌದು, ಸೇರಬೇಕು. ಇವಾಗ ನಾವು ಒಬ್ಬನು ಬಸ್ ಸ್ಟ್ಯಾಂಡ್ ಒಳಗೆ ಬೆಂಗಳೂರಿಗೆ ಹೋಗೋನೊಬ್ಬನಿರ್ತಾನೆ, ಹುಬ್ಳಿಗೆ ಹೋಗೋನಿರ್ತಾನೆ, ಹೈದರಾಬಾದ್ಗೆ ಹೋಗೋನಿರ್ತಾನೆ, ಡಿಲ್ಲಿಗೆ ಹೋಗೋನಿರ್ತಾನೆ. ಹೋಗಬೇಕು ಅಂತ ಹೇಳಿದರೆ ಅಲ್ಲಿ ವ್ಯವಸ್ಥೆ ಇರಬೇಕು, ಬಸ್ಸುಗಳಿರಬೇಕು, ಬಸ್ಸುಗಳು ಹತ್ತಬೇಕು, ಹೋಗಬೇಕು, ಓಡಿಸ್ಬೇಕು, ಮಾಡಬೇಕು. ಅದಕ್ಕೆ ಬೇಕಾದೆಲ್ಲ ಇನ್ಫ್ರಾಸ್ಟ್ರಕ್ಚರು, ವ್ಯವಸ್ಥೆ, ಬೇಕಾದ ವ್ಯಕ್ತಿಗಳು ಅವೆಲ್ಲವೂ ಕೂಡ ಇಲ್ಲದೇ ಇದ್ದರೆ ಆಗಲ್ಲ. ಹಾಗೆ ಈ ಜಗತ್ತೆಂಬ ಬಸ್ ಸ್ಟ್ಯಾಂಡ್ಗೆ ನಾವೆಲ್ಲ ನಮ್ಮನ್ನು ಬಂದಿದ್ದೇವೆ. ಈ ಬಸ್ ಸ್ಟ್ಯಾಂಡಲ್ಲಿ ಸಾತ್ವಿಕರು ಮುಕ್ತಿಗೆ ಹೋಗಬೇಕು, ರಾಜಸರು ನಿತ್ಯ ಸಂಸಾರಕ್ಕೆ ಲೋಕಕ್ಕೆ ಹೋಗಬೇಕು, ತಾಮಸರು ಅಂಧನ್ ತಮಸ್ಸಿಗೆ ಹೋಗಬೇಕು. ಹೋಗಬೇಕಾದ್ರೆ ಅವರವರಿಗೆ ಬೇಕಾದ ಇನ್ಫ್ರಾಸ್ಟ್ರಕ್ಚರು, ಬೇಕಾದ ವ್ಯವಸ್ಥೆ ಎಲ್ಲ ಮಾಡಿ ಅವರಿಂದ ಮಾಡಿಸದೇ ಇದ್ದರೆ ನಾವೆಲ್ಲರೂ ಹೀಗೆ ಬಿದ್ದಿರ್ತೇವೆ.
ನಾವು ಸಾತ್ವಿಕರೋ ರಾಜಸರೋ ತಾಮಸರೋ ಗೊತ್ತಿಲ್ಲ, ಬಹುಶಃ ತಾಮಸರಂತೂ ಅಲ್ಲ ಅಂತ ಅನ್ಕೊಂತೀವಿ ನಾವು ವಿಷ್ಣು ಸಹಸ್ರನಾಮ ಪಾಠದಲ್ಲಿರೋರೆಲ್ಲರೂ ಕೂಡ. ಯಾರ್ಯಾರು ಮಧ್ವಶಾಸ್ತ್ರ ಓದ್ತಾರೋ ಅವ್ರು ಯಾರು ತಾಮಸರಲ್ಲ ಅಂತ ಅನ್ಕೊಂಬೋಣ. ಯಾಕೆ? ಸರಿ, ಹರಿಸರ್ವೋತ್ತಮತ್ವ, ವಾಯುಜೀವೋತ್ತಮತ್ವ, ಪಂಚಭೇದ, ತಾರತಮ್ಯ ಜ್ಞಾನ ಇವೆಲ್ಲವೂ ಕೂಡ ಸಾತ್ವಿಕರಿಗೆ ಇರುತ್ತೆ. ಬಹುಶಃ ನಾವು ಸಾತ್ವಿಕರು, ನಮಗೆ ಈ ಒಂದು ನಮ್ಮನ್ನು ಸೃಷ್ಟಿಗೆ ತಂದು ನಮಗೆಲ್ಲ ದೇಹವನ್ನು ಕೊಟ್ಟು, ಬುದ್ಧಿ ಕೊಟ್ಟು, ವಿವೇಕ ಕೊಟ್ಟು, ಗುರುಗಳನ್ನು ಕೊಟ್ಟು, ಅವರು ಪಾಠ ಹೇಳುವಂತೆ ಮಾಡಿ, ನಾವು ಕೇಳುವಂತೆ ಮಾಡಿ, ನಮಗೆ ಈ ಸಾಧನ ಮಾರ್ಗ ಕೊಡದೇ ಇದ್ದರೆ ಭಗವಂತ ನಾವು ಹಾಗೇ ಇರ್ತಾ ಇದ್ವಿ. ಆದ ಕಾರಣ ಅವನಿಗೆ ಜೀವರಿಗೆ ಸಾಧನಾ ಮಾರ್ಗವನ್ನು ರೆಡಿ ಮಾಡಿಕೊಟ್ಟು ಅವರನ್ನು ಅವರವರ ಗತಿಗಳು ಸೇರಿಸುವುದಲ್ಲ ವಿಷಯದಲ್ಲಿ, ಅದೇ ಜಗತ್ತಿನ ಸೃಷ್ಟಿಯಾದಿ ಅಷ್ಟಕರ್ತೃತ್ವ ಅಂದರೆ ಅದೇ ಭಗವಂತನ. ನೋಡ್ರಿ, ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಮನ, ಬಂಧ, ಜ್ಞಾನ, ಅಜ್ಞಾನ, ಮೋಕ್ಷ, 8 ಕಾರ್ಯಗಳು ನಮಗಿಲ್ಲದೆ ಇದ್ದರೆ ಆಗಲ್ಲ. ಈ ಮಾಡ್ತಾನೆ, ಇದರಲ್ಲಿ ಅವನಿಗೆ ಸಾಕು ಅಂದರೆ ಸಾಕು ಎಂಬ ಅಲಂಬುದ್ಧಿ ಅವನಿಗಿಲ್ಲಾದ ಕಾರಣ ಅವನಿಗೆ ಅನಲಹ ಅಂತ ಹೆಸರು. ಇನ್ನು ಪೂರ್ಣತ್ವಾತ್ ಅಹ ನ ಲೀಯತೆ ನಶ್ಯತಿ ಇತಿ ನಲಹ ಯಥಾ ನ ರೀಯತೆ ಇತ್ಯರ್ಥೆ ನರಃ ಇತಿ ಭವತಿ ತಥಾ ಅಶ್ಚಾಸೌ ನಲಶ್ಚ ಅನಲಹ. ಅನಲ ಶಬ್ದದಲ್ಲಿ ಆ ಪ್ಲಸ್ ನಲಹ ಅನಲಹ. ಪೂರ್ಣತ್ವಾತ್ ಅಂದರೆ ಭಗವಂತ ಪರಿಪೂರ್ಣನಾಗಿದ್ದಾನೆ, ಅವನಲ್ಲಿ ಅಪೂರ್ಣತೆ ಎಂಬುದೇ ಇಲ್ಲದೇ ಇರೋದರಿಂದ ಪೂರ್ಣತ್ವಾತ್ ಅಹ. ಅಹ ಅಂತ ಹೇಳಿದ್ರೆ ಪೂರ್ಣ, ಅವನು ಪರಿಪೂರ್ಣನಾಗಿದ್ದಾನೆ. ನಲಹ ಅಂದರೆ ನ ಲೀಯತೆ ನಶ್ಯತಿ ಇತಿ ನಲಹ, ಅವನಿಗೆ ನಾಶ ಎಂಬುದೇ ಇಲ್ಲ, ಅವನಿಗೆ ಎಂದೆಂದೂ ನಾಶ ಎಂಬುದು ಇಲ್ಲದೇ ಇರೋದರಿಂದ ನಲಹ. ಪೂರ್ಣತ್ವನಾಗಿದ್ದಾನೆ, ಪರಿಪೂರ್ಣನಾಗಿದ್ದಾನೆ ಮತ್ತು ನಾಶ ಹೊಂದದೇ ಇರುವವನಾಗಿದ್ದಾನೆ, ನಾಶರಹಿತನಾಗಿದ್ದಾನೆ. ಆದ ಕಾರಣ ಅಶ್ಚಾಸೌ ನಲಶ್ಚ ಅನಲಹ, ಪರಿಪೂರ್ಣನಾಗಿರೋದರಿಂದ ಮತ್ತು ಎಂದೆಂದೂ ನಾಶ ಹೊಂದದೇ ಇರುವವನಾದ್ದರಿಂದ ಭಗವಂತನಿಗೆ ಅನಲಹ ಅಂತ ಹೆಸರು. ಹೌದು, ಪೂರ್ಣ, ಅವನಲ್ಲಿ ಅಪೂರ್ಣತ ಎಂಬುದು ದೋಷ. ಅದಕ್ಕೆ ಪೂರ್ಣಮದಃ ಪೂರ್ಣಮಿದಂ ಅಂತೇಳಿ ಅವನು ಎಲ್ಲವೂ ಪೂರ್ಣವೇ. ಇನ್ನು ನಾಶ ಎಂಬುದು ಇಲ್ಲವೇ ಇಲ್ಲ. ಅವನು ಈ ನಾಶ ಎಂಬುದು ಯಾವುದಕ್ಕೆ ಬರುತ್ತೆ? ಪ್ರಕೃತಿ ಸಂಬಂಧಪಟ್ಟ ವಸ್ತುಗಳಿಗೆ ಮಾತ್ರ ನಾಶ.
ವೃದ್ಧಿ, ನಾಶ, ಹುಟ್ಟು ಇವೆಲ್ಲವೂ ಕೂಡ. ಆದರೆ ಅವನು ಅದಕ್ಕೆ ಅವನಿಗೆ ನಿತ್ಯನಾಗಿದ್ದಾನೆ, ಅದಕ್ಕೆ ಅವನಿಗೆ ನಿತ್ಯ ಅಂತ ಹೆಸರು ಮತ್ತು ಅಚ್ಯುತಃ ಅಂತ ಹೆಸರು. ಚ್ಯುತಿ ಇಲ್ಲದೇ ಇರುವವನಾದ ಕಾರಣ, ಚ್ಯುತಿ ಅಂದರೆ ನಾಶ, ಕೆಳಗೆ ಬೀಳೋದು, ಚ್ಯುತಿ ನಾಶ ಆಗೋದು. ಆ ಚ್ಯುತಿ ಇಲ್ಲದೇ ಇರುವವನಾದ ಕಾರಣ ಅವನಿಗೆ ಅಚ್ಯುತ ಅಂತ ಹೆಸರು. ನಿತ್ಯನಾಗಿರ್ತಾನಾದ ಕಾರಣ ನಿತ್ಯ ಅಂತ ಹೆಸರು. ಯಾವಾಗಲೂ ಇರ್ತಾನಾದ ಕಾರಣ ಅವನಿಗೆ ಶಾಶ್ವತ ಅಂತ ಹೆಸರು. ಆದ ಕಾರಣ ಪರಿಪೂರ್ಣನಾಗಿದ್ದಾನೆ ಮತ್ತು ನಾಶ ಹೊಂದದೇ ಇರುವವನಾಗಿದ್ದಾನೆ. ಆದ ಕಾರಣ ಅಶ್ಚಾಸೌ ನಲಶ್ಚ ಅನಲಹ ಅಂತ ಭಗವಂತನಿಗೆ ಹೆಸರು ಅಂತ ಹೇಳ್ತಾ, ಇನ್ನು ಜಿಜ್ಞಾಸೆಗೆ ಬಂದರೆ ನಮಗೆ ಒಂದು ಶಾಸ್ತ್ರವಚನ ಇದೆ. ನ ಜಾತು ಕಾಮಃ ಕಾಮಾನಾಂ ಉಪಭೋಗೇನ ಶ್ಯಾಮತಿ ಹವಿಷ ಕೃಷ್ಣವರ್ತ್ಮೇವ ಭೂಯ ಏವ ಅಭಿವರ್ಧತೆ. ನೀವು ಏನು, ನನಗೆ ಹಸಿವೆ ಆಗ್ತಾ ಇದೆ, ವಿಪರೀತ ಹಸಿವೆ ಆಗ್ತಾ ಇದೆ, ಹಸಿವೆ ಆಗ್ತಾ ಇದೆ, ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟೆ, ಹಸಿವೆ ತೀರಿತು ಅಂತ ಅನ್ಕೊಂತೀರಾ? ಇಲ್ಲ, ಮತ್ತು ಒಂದೆರಡು ಗಂಟೆ ಮತ್ತು ತಿನ್ನಬೇಕು. ಜಗತ್ತಿನಲ್ಲಿ ತೃಪ್ತಿಪಡಿಸಲಿಕ್ಕೆ ಸಾಧ್ಯವಾಗದೇ ಇರೋ 5 ಜಕಾರಗಳಿವೆ. ಒಂದು ಜಾತ, ಜಾಮಾತ ಅಂದರೆ ಹಳೆಯ, ಯಾರೂ ತಪ್ಪು ತಿಳ್ಕೊಬಾರ್ದು, ನಾವೆಲ್ಲರೂ ಒಂದು ಕಾಲದಲ್ಲಿ ಒಂದು ಮನೆ ಹಳೆಯಂದರೆ ನಮಗೂ ಹಳೆಯಂದ್ರೆ ಬಂದಿರ್ತಾರೆ. ಇದು ಇವಾಗಿನ ಹಳೆಯಂದ್ರದಲ್ಲ, ಜಸ್ಟ್ ಸುಮ್ಮನೆ ಆ ಒಂದು ಹಳೆಯ ಪದವಿಗೆ ಕೊಡುವಂಥ ಒಂದು ದೃಷ್ಟಾಂತ ಅಷ್ಟೇ ಹೊರತು ಯಾರೂ ತಪ್ಪು ತಿಳ್ಕೊಬಾರ್ದು. ಜಾಮಾತ ಅಂದರೆ ಹಳೆಯ, ಜಠರಂ ಅಂದರೆ ಹೊಟ್ಟೆ, ಇವಾಗ ಹೇಳಿದ್ನಲ್ಲ ಹೊಟ್ಟೆ, ಉದರ. ಜಾಯ ಅಂತ ಹೇಳಿದ್ರೆ ಹೆಂಡತಿ. ಇನ್ನು ಜಾತವೇದ ಅಂದರೆ ಅಗ್ನಿ, ಜಲಾಶಯ ಅಂದರೆ ಸಮುದ್ರ, ನದಿಗಳು, ಸಮುದ್ರ, ಸಾಗರ ಅಂತ ಇಟ್ಕೊಳ್ರಿ. ಜಾಮಾತ ಈಗ ಹಳೆಯಂದ್ರೆಲ್ಲ ಸಾಫಿಸ್ಟಿಕೇಟೆಡ್ ಆಗಿಬಿಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ಹಳೆಯನ್ನು ಜಾಮಾತ ದಶಮಗ್ರಹ ಅಂತ ಹೇಳೋರು. ಹಳೆಯ ಅಂದರೆ 10ನೇ ಗ್ರಹ ಪೀಕ್ಕೊಂಡು ತಿಂತಾನೆ, ಅವನಿಗೆ ಎಷ್ಟು ಕೊಟ್ಟರು ತೃಪ್ತಿ ಆಗಲ್ಲ, ದೀಪಾವಳಿಗೂ ಹಬ್ಬ ಹಬ್ಬಕ್ಕೂ ಕೊಡ್ತಾ ಇರಬೇಕು ಅಂತ ಹಿಂದಿನ ಕಾಲದಲ್ಲಿತ್ತು. ಇವಾಗ ಸ್ವಲ್ಪ ಎಲ್ಲ ಬದಲಾವಣೆಯಾಗಿದೆ, ಸ್ವಲ್ಪ ವ್ಯತ್ಯಾಸ ಆಗಿರಬಹುದಷ್ಟೇ, ಮತ್ತು ಅಲ್ಲಿ ಕಾನ್ಸೆಪ್ಟ್ ಅಂತೂ ಅದೇ ಇದ್ದೇ ಇದೆ. ಇನ್ನು ಜಠರ, ಹೊಟ್ಟೆ ಹೇಳಿದೆಲ್ಲ, ಎಷ್ಟು ತಿಂದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾನೇ ಇರುತ್ತೆ, ಅದನ್ನು ತೃಪ್ತಿಪಡಿಸ್ಲಿಕ್ಕಾಗಲ್ಲ ಕೊಟ್ಟು ತಿಂದು. ಹಾಗೇ ಜಾಯ ಅಂದರೆ ಹೆಂಡತಿ.
ಸಾಮಾನ್ಯವಾಗಿ ಹೆಂಗಸರಿಗೆ ಬಂಗಾರ, ಆಭರಣಗಳು, ಸೀರೆಗಳು ಅಂದರೆ ಬಹಳ ಇಷ್ಟ. ನೀವು ಎಷ್ಟೇ ತಕ್ಕೊಡ್ರಿ, ಬೀರುವಾ ತುಂಬ 200 ಸೀರೆಗಳಿತ್ತು, ಕೆಜಿ ಕಟ್ಟಲೆ ಬಂಗಾರಗಳಿದ್ದರೂ ಸಾಕು ಅಂತ ಯಾವ ಹೆಂಗಸು ಅನ್ನೋದಿಲ್ಲ. ಗಂಡಸರೇ ಅಂಬಲ್ಲ, ಹೆಂಗಸರೆಲ್ಲ ಅಂತಾರೆ. ಜಾಯ, ಜಾತವೇದ, ಅಗ್ನಿ ಇವಾಗೆ ಹೇಳಿದಂತೆ. ಇನ್ನು ಜಲಾಶಯ, ಈ ನದಿ ನದಗಳು, ನದೀ ನದಾನಾಂ ಸಾಗರೋ ಗತಿ ಅಂತ ಹೇಳಿದಾಗೆ ನದಿ ನದಗಳೆಲ್ಲವೂ ಸಾಗರವನ್ನು ಸೇರ್ತಾ ಇದೆ. ಎಷ್ಟು ಸೇರಿದರೂ, ಎಷ್ಟು ಫ್ಲಡ್ಸ್ ಬಂದು ಹೊರೆಗಳು ಬಂದು ನದಿಗಳೆಲ್ಲ ಸಮುದ್ರ ಸೇರಿದರೂ ಸಮುದ್ರ ಅಂತೂ ತುಂಬಿ ಉಕ್ಕಿ ಮೇಲಕ್ಕೆ ಬರೋದೇ ಇಲ್ಲ. ಸಮುದ್ರ ತನ್ನ ಸೀಮೆಯನ್ನು, ತನ್ನ ದಡವನ್ನು ದಾಟಿ ಬರೋದೇ ಇಲ್ಲ. ಯಾವಾಗೋ ಒಳಗೆ ಬಡಬಾಗ್ನಿ ಬ್ಲಾಸ್ಟ್ ಆದಾಗ ಸುನಾಮಿ ಬರುತ್ತೆ ಹೊರತು ಸಾಮಾನ್ಯವಾಗಿ ಸಮುದ್ರ ತನ್ನ ಬಾರ್ಡರ್ ದಾಟಿ ಬರೋದೇ ಇಲ್ಲ. ಎಷ್ಟು ನದಿಗಳು ಬಂದು ಸೇರಿದರೂ ಕೂಡ ಸಾಗರವನ್ನು ತುಂಬಿಸಿ ಇನ್ನದನ್ನು ಓವರ್ಫ್ಲೋ ಮಾಡೋಣ ಅಂತಂದರೆ ಸಾಧ್ಯವಾಗಲ್ಲ. ಹೀಗೆ ಜಾಮಾತಾ ಜಠರಂ ಜಾಯ ಜಾತವೇದ ಜಲಾಶಯ ಪೂರಿತನೈವ ಪೂರ್ಯಂತೆ ಜಕಾರ ಪಂಚದುರ್ಲಭ ಜಕಾರ. ಹೀಗೆ ಈ ಸದ್ಯಕ್ಕೆ ಇಲ್ಲಿ ನಾವು ಎರಡು ಹೇಳ್ಕೊಂಡ್ವಿ, ಅಗ್ನಿ ಕಾಮ ಅಂತ ಹೇಳ್ಕೊಂಡ್ವಿ. ಆದರೆ ವಿಷ್ಣುತೀರ್ಥರು ವಿಷಯ ಭೋಗಗಳನ್ನು ಅನುಭವಿಸಿ ವಿರಕ್ತರಾದರು ಅಂದರೆ ಅದು ಹೇಗೆ ಎರಡು ವಿರುದ್ಧವಾದ ಮಾತುಗಳಲ್ವ, ಇದನ್ನು ಸಮನ್ವಯ ಮಾಡೋದು ಹೇಗೆ ಅಂತ ಹೇಳಿದರೆ, ನಾವು ಇವಾಗ ಸಾತ್ವಿಕರಿದ್ದಾರೆ, ರಾಜಸರಿದ್ದಾರೆ, ತಾಮಸರಿದ್ದಾರೆ. ತಾಮಸರಿಗೆ ವಿಷಯ ಭೋಗಗಳನ್ನು ಅನುಭವಿಸಿದಷ್ಟು ಅದರ ಮೇಲೆ ಇನ್ನಿಷ್ಟು ಅನುರಕ್ತಿ ಜಾಸ್ತಿ ಆಗತ್ತೆ. ಯಾರಿಗೆ ಇದು ನಮ್ಮ ಹತ್ರ ಇದಿಲ್ಲ, ಇದು ಬೇಕು ಅಂದ ಬಂತು, ಬಂದಾಗ ಅವನು ತೃಪ್ತನಾದರೆ ಅವನು ಸಾತ್ವಿಕ. ಇಲ್ಲ ಇನ್ನೂ ಬೇಕು ಇನ್ನೂ ಬೇಕು ಅಂತ ಇದ್ದರೆ ಅದು ತಾಮಸರ ಗುಣ. ಇಷ್ಟು ಕೊಟ್ಟರೆ ಮತ್ತಿಷ್ಟು ಬೇಕೆಂಬುವ ಆಸೆ. ಅವರಿಗೆ ವಿಷಯ ಭೋಗವನ್ನು ಅನುಭವಿಸಿದಷ್ಟು ಇನ್ನೂ ಅದರ ಮೇಲೆ ಅನುರಕ್ತಿ ಜಾಸ್ತಿ ಆಗತ್ತೆ ಹೊರತು ಅವರಿಗೆ ತೃಪ್ತಿ ಆಗೋದಿಲ್ಲ. ಆದರೆ ಯೋಗ್ಯ ಜೀವರು ಮಾತ್ರ ವಿಷಯ ಭೋಗವನ್ನು ಅನುಭವಿಸುವಾಗ ಅವರಿಗೆ ಆ ವಿಷಯ ಭೋಗವನ್ನು ಅನುಭವಿಸುವಾಗ ಅದರಲ್ಲಿರುವ ಸುಖ ಭೋಗಕ್ಕಿಂತ ಅದರಲ್ಲಿ ಏನು ದೋಷಗಳಿದೆ ಎಂಬ ಜ್ಞಾನ ಚೆನ್ನಾಗಿ ಆಗತ್ತೆ ಜ್ಞಾನಿಗಳಿಗೆ. ಆದ ಕಾರಣ ಯೋಗ್ಯ ಜೀವರಿಗೆ ಆವಾಗೇನಾಗುತ್ತೆ, ಅದರ ಮೇಲೆ ಅವರಿಗೆ ವಿರಕ್ತಿ ಬರುತ್ತೆ. ಸುಮಧ್ವ ವಿಜಯದ ವಾಕ್ಯವನ್ನು ಹಾಗೆ ಅರ್ಥ ಮಾಡ್ಕೋಬೇಕು. ವಿಷ್ಣು ತೀರ್ಥರು ಮಧ್ವಾಚಾರ್ಯ ತಮ್ಮಂದರು ವಿಷಯ ಭೋಗಗಳನ್ನು ಅನುಭವಿಸಿ ವಿರಕ್ತರಾದರು ಅಂತ ಹೇಳೋದಕ್ಕಿಲ್ಲಿ ಇದಕ್ಕಿನ್ನೂ ದೃಷ್ಟಾಂತ ಪುರಂದರದಾಸರು ಸೀನಪ್ಪ ನಾಯಕನಾಗಿ ಎಷ್ಟು ಹಣ ಇತ್ತು ಅಂದರೆ ಇವಾಗ ಇಂಡಿಯನ್ ಬಡ್ಜೆಟ್ ಅಲ್ಲ, ವರ್ಲ್ಡ್ ಬಡ್ಜೆಟ್ ಅಷ್ಟು ಕೂಡ ಇತ್ತೋ ಏನೋ ಅವ್ರ ಹತ್ರ, ಅಷ್ಟು ಹಣ ಇತ್ತು. ಆಗಿನ ಕಾಲಕ್ಕೆ ನವಕೋಟಿ ನಾರಾಯಣ ಅಂತೇಳಿ ಎಷ್ಟು ಹಣ ಇತ್ತು ಅವರಿಗೆ. ಸಂಪಾದನೆ ಮಾಡೋಷ್ಟು ಮಾಡಿದರು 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 ಒಂದು ಕಿಲುಬು ಕಾಸು ಕೂಡ ಭಗವಂತನೇ ಬಂದು ಬೇಡಿದರೂ ಕೂಡ ಕೊಳ್ಳಿಲ್ಲ. ಸರಿ, ಆಮೇಲೆ ಭಗವಂತ ಅವರಿಗೆ ಜ್ಞಾನೋದಯ ಮಾಡಲಿಕ್ಕೆ ನಾಟಕ ಆಡಿದ ಇರಲಿ, ಆದರೆ ಅವರು ಅಷ್ಟು ಹಣ ಸಂಪಾದನೆ ಮಾಡಿದ್ರೂ ಕೂಡ ಅವರು ಸಾತ್ವಿಕ ಜೀವರು, ದೈವಾಂಶ ಸಂಭೂತರಾದ ಕಾರಣ ಆ ಕಾಲ ಬಂದಾಗ ಏನಾಗೋಯ್ತು ಅವರಿಗೆ, ಆ ಕಾಲ ಬಂದಾಗ ಅವರಿಗೆ ಆ ಹಣ ಸಂಪಾದನೆ ಮೇಲೆ ವಿರಕ್ತಿ ಬಂದ್ಬಿಡ್ತು. ಭಗವಂತನ ಅನುಗ್ರಹದಿಂದ ದೀಕ್ಷೆ ವ್ಯಾಸರಾಜರ ಹತ್ರ ಹೋಗಿ ದಾಸ ದೀಕ್ಷೆ ತಗೊಂಡ್ರು, ಎಲ್ಲವನ್ನೂ ಬಿಟ್ಟು. ಎಷ್ಟು ವಿರಕ್ತಿ ಅಂತ ಹೇಳಿದರೆ, ಇಡೀ ನಾವೊಂದು 1000 ರೂಪಾಯಿ ಕೊಡಲಿಕ್ಕೆ ಒಂದು ಆರಾಧನೆ ಅಂತ ಹೇಳಿದ್ರೆ ಎಷ್ಟು ಆಲೋಚನೆ ಮಾಡ್ತೇವೆ ಅಂಥದ್ದು ಇಡೀ ಸಂಪತ್ತನ್ನು ಎತ್ತಿ ಕೃಷ್ಣಾರ್ಪಣ ಅಂತ ತುಳಸಿ ದಳ ಇಟ್ಟು ಅಂದರು. ಕೊನೆಗೆ ಆಮೇಲೆ ಅವ್ರ ಹೆಂಡತಿ ಏನು ಮಾಡಿದ್ರಂತೆ, ಸರಿ ಎಲ್ಲರೂ ಹೊರಟರು, ಕಾಡಲ್ಲಿ ಹೋಗ್ತಾ ಇದ್ರು, ಹೆಂಡತಿ ಹೆದರ್ಕೊಂತ ಇದ್ಲಂತೆ. ಯಾಕೆ ಹೆದರ್ಕೊಳ್ತಾ ಇದ್ಯಾ? ಇಲ್ಲ ಏನೂ ಇಲ್ಲ, ಇಲ್ಲ ನಿನ್ನ ಹತ್ರ ಏನೋ ಇಟ್ಕೊಂಡಿದ್ಯಾ, ಏನು ಅಂದರೆ, ಇಲ್ಲ ನೀವು ನೀರು ಕುಡಿಲಿಕ್ಕೆ ಹಾಲು ಕುಡಿಲಿಕ್ಕೆ ಒಂದು ಬೆಳ್ಳಿ ಲೋಟ ಇಟ್ಕೊಂಡಿದ್ದೇನೆ ಅಂತಂದ್ಲಂತೆ. ಆ ಬೆಳ್ಳಿ ಲೋಟ ಇರೋದ್ರಿಂದ ನೀ ಹೆದರ್ಕೊಳ್ತಾ ಇದ್ಯಾ, ಫಸ್ಟ್ ಅದನ್ನ ಎತ್ತಿ ಬಿಸಾಡು ಅಂತ ಹೇಳಿದ್ರಂತೆ. ಇದು ಯೋಗ್ಯ ಜೀವರಿಗೆ, ಸಾತ್ವಿಕರಿಗೆ ವಿಷಯ ಭೋಗಗಳನ್ನು ಅನುಭವಿಸಿದಷ್ಟು ಆ ವಿಷಯ ಪದಾರ್ಥಗಳಲ್ಲಿರುವ ದೋಷಗಳು ಅರಿವಾಗತ್ತೆ, ಅದರಿಂದ ಅವರಿಗೆ ಆ ವಿಷಯ ಭೋಗದ ಮೇಲೆ ವಿರಕ್ತಿ ಬರುತ್ತೆ. ಆದರೆ ರಾಜಸರಿಗೆ ತಾಮಸರಿಗೆ ಹಾಗೆ ಬರೋದಿಲ್ಲ.
ನೀರು ತಂದು ಕೊಡ್ತಾರೆ.
ಆದ ಕಾರಣ ಇದು ವಿಷ್ಣುತೀರ್ಥರು ಮಧ್ವಾಚಾರ್ಯ ತಮ್ಮಂದರು ಅಂತ ಹೇಳಿದ್ರೇ ಅವರು ದೈವಾಂಶ ಸಂಭೂತರು ಆಗದೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ಇಲ್ಲದ್ರೆ ಆಗೋದೇ ಇಲ್ಲ ಅವರಿಗೆ ತಮ್ಮಂದರು. ಆದ ಕಾರಣ ವಿರಕ್ತಂ ವಿಷಯಾನ್ ಭುಕ್ತ್ವಾ ವ್ಯಧಾನ್ ಮಧ್ವೋ ಅನುಜಂ ಯತಿಂ ಅಂತ ಆ ಸುಮಧ್ವ ವಿಜಯದ ಮಾತು ವಿಷ್ಣುತೀರ್ಥರು ಯೋಗ್ಯರು ಮಹಾನುಭಾವರಾದ ಕಾರಣ ವಿಷಯ ಭೋಗಗಳನ್ನು ಅನುಭವಿಸಿ ವಿರಕ್ತರಾದರು ಎಂಬ ಮಾತು ಯೋಗ್ಯ ಜೀವರಲ್ಲಿ ನಿಜ, ಮತ್ತು ಅಯೋಗ್ಯರಲ್ಲಿ ಅವರಿಗೆ ಆ ಮಾತು ಸುಳ್ಳು. ಅಯೋಗ್ಯರಲ್ಲಿ ಏನಾಗತ್ತೆ, ಈ ಮಾತು ಸತ್ಯ. ನ ಜಾತು ಕಾಮಃ ಕಾಮಾನಾಂ ಉಪಭೋಗೇನ ಶ್ಯಾಮತಿ ಹವಿಷಾ ಕೃಷ್ಣವರ್ತ್ಮೇವ ಭೂಯ ಏವಾಭಿವರ್ಧತೆ. ಬೆಂಕಿಗೆ ತುಪ್ಪವನ್ನು ಹಾಕಿದರೆ ಹೇಗೆ ಅದು ಇನ್ನಿಷ್ಟು ಉರಿಯುತ್ತೋ, ಕಾಮವನ್ನು ಅನುಭವಿಸಿದರೆ ಇನ್ನಿಷ್ಟು ಹೆಚ್ಚಾಗತ್ತೋ, ಅದೇ ರೀತಿಯಲ್ಲಿ ಅಯೋಗ್ಯರಲ್ಲಿ ಆ ಮಾತು ಇಷ್ಟು ನಿಜ. ಹಾಗೆ ಇವನ ಹೇಳ ಜಕಾರ ಪಂಚಕದಲ್ಲಿ ಒಳ್ಳೆಯ ಅಳಿಯಂದ್ರಿಗೆ ತೃಪ್ತಿ ಇರುತ್ತೆ, ಕೆಟ್ಟ ಅಳಿಯಂದ್ರಿಗೆ ತೃಪ್ತಿ ಇರಲ್ಲ. ಒಳ್ಳೆಯ ಹೆಂಡತಿಗೆ ತೃಪ್ತಿ ಇರುತ್ತೆ, ಕೆಟ್ಟ ಹೆಂಡತಿಗೆ ತೃಪ್ತಿ ಇರಲ್ಲ. ಹಾಗೆ ಈ ರೀತಿಯಾಗಿ ನಾವು ಇಲ್ಲಿ ಆ ಸಮನ್ವಯ ಮಾಡ್ಕೋಬೇಕು ಅಂತ ಜಿಜ್ಞಾಸೆಯನ್ನು ಮುಗಿಸಿ ನಾಳೆ ಕಾಮಃ ಎಂಬುವಂತಹ ನಾಮವನ್ನು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭ.